ಜೊತೆಗೆ ಒಂದ್ ಮಾತು ನಾನು ಹೇಳೋದೇನಂದ್ರೆ, ಇಲ್ಲಿ ತುಂಬಾ ಯುವಕ ಯುವತಿಯರು ಕಾಣ್ತಾ ಇದ್ದೀರಾ. LKG UKG ಒಂದ್ 2 ವರ್ಷ, ಡಿಗ್ರಿ ಮುಗಿಯೋಷ್ಟೊತ್ತಿಗೆ ಒಂದ್ 15 ವರ್ಷ, post graduation PG, MA, MCom, MSc ಎಲ್ಲ ಮಾಡೋಷ್ಟೊತ್ತಿಗೆ ಮತ್ತೊಂದ್ 2 ವರ್ಷ, 20 ವರ್ಷ ಎಜುಕೇಶನ್ ಮುಗಿಸ್ಕೊಂಡು ಬಿಜಾಪುರದಲ್ಲಿರುವ ಬಿರಾದರ್ ಸರ್ ಹತ್ರ ಬರ್ತಾರೆ. 20 ಇಯರ್ ಎಜುಕೇಶನ್ ಸರ್, ಮುಂದ್ ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಅಂದ್ರೆ ನಮ್ ಶಿಕ್ಷಣ ಎಷ್ಟು ಕೆಟ್ಟು ಹೋಗಿದೆ, ಬದುಕನ್ನ ರೂಪಿಸ್ತಾ ಇಲ್ಲ ಅನ್ನೋದಕ್ಕೆ ಇದು ಎಕ್ಸಾಂಪಲ್. 20 ವರ್ಷಗಳ ಕಾಲ ಓದಿದ ಹುಡುಗನಿಗೆ ನಾಳೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ, what next ಗೊತ್ತಿಲ್ಲ. ಇಂಥ ಸ್ಥಿತಿಯಲ್ಲಿದೆ ನಮ್ ದೇಶ, ನಮ್ ಪರಿಸ್ಥಿತಿ. ಹಾಗಾಗಿ ಹುಡುಗ ಹುಡುಗಿಯರು ಎಷ್ಟು ಎಚ್ಚರಿಕೆಯಿಂದ ಇರಬೇಕು, ತಂದೆ ತಾಯಿಂದರು ಎಷ್ಟು ಹುಷಾರಾಗಿ ಮಕ್ಕಳ ಬದುಕು ಕಟ್ಕೊಡ್ಬೇಕು ಅಂತ ನೋಡೋದಾದ್ರೆ, ಇಲ್ಲೊಬ್ಬ ಹುಡುಗನ್ ತೋರಿಸ್ತಾ ಇದ್ದೀನಿ. ಈ ಹುಡುಗ ಎಷ್ಟು ಜನಕ್ಕೆ ಗೊತ್ತಾಯ್ತು? ಕೈ ಎತ್ತಿ ನೋಡೋಣ. ನೋಡಿ, ಒಂದು ಸಣ್ಣ ಹಳ್ಳಿ ಕೊಲ್ಲಾರದಲ್ಲಿರುವಂತ ಸುಮಾರು ನೂರಾರು ಜನರಿಗೆ, ಪ್ಲೀಸ್ ಡೌನ್, ಈ ಹುಡುಗ ಗೊತ್ತಾಗ್ತಾ ಇದ್ದಾನೆ. ಆ ಹುಡುಗನ ವಯಸ್ಸು 14 ವರ್ಷ, 14 ಇಯರ್. 14 ವರ್ಷದ ಹುಡುಗ ಬರೀ ಕೊಲ್ಲಾರಕ್ಕಲ್ಲ, ಬಿಜಾಪುರಕ್ಕಲ್ಲ, ಕರ್ನಾಟಕಕ್ಕಲ್ಲ, ಭಾರತಕ್ಕಷ್ಟೇ ಅಲ್ಲ, ಜಗತ್ತಿನಲ್ಲಿರುವ 400 ಕೋಟಿ ಜನರಿಗೆ ಬೆಳಕಾಗೋದ್ರೊಳಗೆ ಗೊತ್ತಾಗ್ಬಿಡ್ತಾರೆ. ಅಷ್ಟು ಫೇಮಸ್. 400 ಕೋಟಿ ಜನರಿಗೆ ಫೋಟೋ ತೋರಿಸಿದ್ರೆ ಅವ್ನು ಯಾರು ಅಂತ ಹೇಳ್ತಾರೆ, ವೈಭವ್ ಸೂರ್ಯವಂಶಿ ಅಂತ. ಏಜ್ ಎಷ್ಟು? 14 ವರ್ಷ. ಸಚಿನ್ ತೆಂಡೂಲ್ಕರ್, ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಯಾರೂ ಮಾಡಕ್ಕಾಗದ ಸಾಧನೆ IPL cricket ನಲ್ಲಿ Indian fastest century, Chris Gayle ಬಿಟ್ರೆ ಸೆಕೆಂಡ್ ಫಾಸ್ಟ್ ಸೆಂಚುರಿ. 14 ವರ್ಷಕ್ಕೆ ಈ ಕೆಲಸ ಮಾಡ್ತಾನ ಹುಡುಗ ಅಂದ್ರೆ ಎಷ್ಟು ವರ್ಷಕ್ಕೆ ಅವ್ನ್ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿರ್ಬೇಕು ಅಂತ. ನಮ್ ಹುಡುಗ ಹುಡುಗಿಯರ್ 10ನೇ ಕ್ಲಾಸಿಗೆ ಬಂದಿರ್ತಾರೆ, 10th ಓದ್ಕೊಳ್ಳೋ ಮಗನೇ ಅಂದ್ರೆ ನಾನಿನ್ನೂ ಸಣ್ಣ ಮುಂದ್ ಬಿಡ, ಸಣ್ಣಾಕಿ ಬಿಡ ಅಂತಾರ ಅವ್ರು. PUC ನಾನಿನ್ನೂ ಸಣ್ಣಾಕಿ, ಡಿಗ್ರಿ ನಾನಿನ್ನೂ ಸಣ್ಣವನು, ಯಾವಾಗ ಓದ್ತೀಯ? ಡಿಗ್ರಿ ಮುಗಿದ್ಮೇಲೆ ಓದ್ತೀನಿ ಅಂತಾರೆ. ಡಿಗ್ರಿ ಮುಗಿಸೋದು 21 ವರ್ಷ. ಇಲ್ಲೊಬ್ಬ ಹುಡುಗನ್ ತೋರಿಸ್ತಾ ಇದೀನಿ, 14 ವರ್ಷಕ್ಕೆ ಅವನ ಅಚೀವ್ಮೆಂಟ್ ಮಾಡ್ಬಿಟ್ಟಿದ್ದಾನೆ. ತಂದೆ ತಾಯಿಗೆ ನಂಬಿಕೆ ಉಳಿಸ್ಕೊಂಡಿದ್ದಾನೆ. ನೀವು ನಂಬ್ತಿರೋ ಇಲ್ಲೋ, 12 ವರ್ಷ ಆದಾಗ ಈ ಹುಡುಗನ್ ಕ್ರಿಕೆಟ್ ಆಡ್ಸೋದಕ್ಕೆ ದುಡ್ಡು ಕೊಡಕ್ ಅವ್ರ ಅಪ್ಪನ ಹತ್ರ ದುಡ್ಡಿಲ್ಲ ಬಿಹಾರದಲ್ಲಿ. ಅಪ್ಪನಿಗೆ ನಂಬಿಕೆ ಇದೆ, ನನ್ನ ಮಗ ಏನೋ ಮಾಡ್ತಾನೆ ಅನ್ನೋ ನಂಬಿಕೆ ಇದೆ. ಆ ನಂಬಿಕೆಯ ಕಾರಣಕ್ಕೆ ಹೊಲ ಮಾರ್ಕೊಂಡು ದುಡ್ಡು ತಂದು ಕೊಡ್ತಾನೆ. ಅಪ್ಪ ಹೊಲ ಮಾರ್ಕೊಂಡ್ ತಂದ್ಕೊಟ್ಟಂತ 10-12 ಲಕ್ಷ ದುಡ್ಡಿತ್ತಲ್ಲ, ಒಂದ್ ರಾತ್ರಿಯಲ್ಲಿ ದುಡಿತಾನೆ ಹುಡುಗ 1.5 ಕೋಟಿ ರೂಪಾಯಿಯನ್ನ. ಅಂದ್ರೆ ತಂದೆ ತಾಯಿಗಳು ನಮ್ಮ ಮೇಲೆ ನಂಬಿಕೆ ಯಾವಾಗ ಇಡ್ತಾರೆ ಅಂತ ಅಂದ್ರೆ ನಾವು ಅದನ್ನ ಸಾಧಿಸ್ತೀವಿ ಅಂತ ಪ್ರೂವ್ ಮಾಡ್ಬೇಕು. ಆ ಕೆಲ್ಸ ಈ 14 ವರ್ಷದ ಹುಡುಗ ಮಾಡಿದ್ದ. ನಾನ್ ಹೇಳೋದಿಷ್ಟೇ, ನಾನಿನ್ನೂ ಸಣ್ಣೋನು ಅನ್ನೋ ಯೋಚನೆಯನ್ನ ಹುಡುಗರು ಬಿಡಬೇಕು, ಯುವಕರು ಬಿಡಬೇಕು. 10-12 ವರ್ಷಕ್ಕೆ ನಿಮ್ ಸಾಧನೆ ಸ್ಟಾರ್ಟ್ ಆಗ್ಬೇಕು. 20-21 ವರ್ಷಕ್ಕೆ ನೀವು ಜಗತ್ತಿನಲ್ಲಿ ಫೇಮಸ್ ಆಗಿರ್ಬೇಕು. ಇಲ್ಲಿ ಇನ್ನೊಂದು ಫೋಟೋ ತೋರಿಸ್ತಾ ಇದ್ದೀನಿ. ತಮಿಳ್ನಾಡಿನ ಹುಡುಗ ಇವನು, 18 ವರ್ಷ.
18 ವರ್ಷಕ್ಕೆ world champion in chess, chess ಒಳಗೆ ಜಗತ್ತಿನ ಚಾಂಪಿಯನ್ ಆಗಿ ರೂಪುಗೊಳ್ತಾನೆ. ನಮ್ಮ ಹುಡುಗರು ಇನ್ನು 18 ವರ್ಷಕ್ಕೆ IPL match ನೋಡ್ತಾ ಕೂತ್ಕೊಂಡಿರ್ತಾರೆ. ಅಂದ್ರೆ ಸಾಧನೆ ಮಾಡೋ ಏಜ್ ಬಹಳ ಬೇಗ ಆರಂಭ ಆದ್ರೆ ಬಹಳ ಬೇಗ ಯಶಸ್ಸು ಬರತ್ತೆ. ಯುವಕ ಯುವತಿಯರಿಗೆ ಗೊತ್ತಿರ್ಬೇಕು, 23 ವರ್ಷ ಆದ್ಮೇಲೆ ಸಾಧನೆ ಮಾಡೋಕ್ಕಾಗಲ್ಲ. ನಾನ್ ಏನ್ ಆಗ್ತೀನಿ ಅನ್ನೋದು ಗೊತ್ತಾಗದೆ 23 ವರ್ಷಕ್ಕಿಂತ ಒಳಗೆ. ಆ 23 ವರ್ಷದ ಒಳಗಾಗಿ ನಾನ್ ಡಾಕ್ಟರ್ ಆಗ್ತೀನೋ, ಇಂಜಿನಿಯರ್ ಆಗ್ತೀನೋ, ಟೀಚರ್ ಆಗ್ತೀನೋ, ಪ್ರೊಫೆಸರ್ ಆಗ್ತೀನೋ, IPS ಆಗ್ತೀನೋ, IAS ಆಗ್ತೀನೋ, ಏನೋ ಒಂದು ಡಿಸೈನ್ ಬರುತ್ತೆ. ನೀವು ಆ 23 ವರ್ಷ ಕಳ್ಕೊಂಡು, 30 ವರ್ಷ ಕಳ್ಕೊಂಡು, 35 ವರ್ಷ ಆದಾಗ ನಾನೇನೋ ಕೆಲಸ ಮಾಡ್ಬೇಕು ಅಂತ ಯೋಚನೆ ಮಾಡೋ ಕಾಲ ಅಲ್ಲ ಇದು. ಕಾಲ ಆಗ್ಲೇ ಬದಲ್ಗಯ್ಯ. 14 ವರ್ಷದ ಹುಡುಗ ಸಾಧನೆ ಮಾಡ್ತಾ ಇದ್ದಾನೆ, 18 ವರ್ಷದ ಹುಡುಗ ವರ್ಲ್ಡ್ ಚಾಂಪಿಯನ್ ಆಗ್ತಾ ಇದ್ದಾನೆ. ನಮ್ ಕೋಲಾರದ ಯುವಕ ಯುವತಿಯರು 8 ಗಂಟೆವರೆಗೂ ಮಜಾ ನಿದ್ದೆ ಮಾಡ್ಕೊಂಡಿರ್ತಾ ಇದ್ದಾರೆ. ಇದಲ್ಲ, ನಿಮ್ ಸಾಧನೆ ಆಗ್ಬೇಕು ಅಂದ್ರೆ ಅದಕ್ಕೆ ಬೇಕಾದ ಸಿದ್ಧತೆ ಬೇಕಾಗತ್ತೆ. ಇಲ್ಲೊಬ್ಬ ವ್ಯಕ್ತಿ ಇದ್ದಾರೆ, ಎಷ್ಟ್ ಜನಕ್ಕೆ ಗೊತ್ತು ನಿಮಗೆ? ಕೈ ಎತ್ತಿ ನೋಡೋಣ. ನೋಡ್ರಿ, ಬಹಳ ಕಡಿಮೆ ಜನ ಕೈ ಎತ್ತುತ್ತಾ ಇದ್ದೀರಾ. ಇವರು ಕಸ್ತೂರಿ ರಂಗನ್ ಅಂತೇಳಿ. ಕಸ್ತೂರಿ ರಂಗನ್ ಇಸ್ರೋ ಅನ್ನುವ ಸಂಸ್ಥೆ ಏನು ಮೊನ್ನೆ ಚಂದ್ರಯಾನ ಮಾಡಿದ್ರಲ್ಲ, ಆ ಚಂದ್ರಯಾನ ಮಾಡುವ ಇಸ್ರೋ ಸಂಸ್ಥೆಗೆ ಅಧ್ಯಕ್ಷರಾಗಿದ್ರು. ಪಶ್ಚಿಮ ಘಟ್ಟವನ್ನ ಉಳಿಸುವಂತ ಸಮಿತಿಗೆ ಅಧ್ಯಕ್ಷರಾಗಿದ್ರು. ಇಡೀ ದೇಶಕ್ಕೆ ಶಿಕ್ಷಣ ನೀತಿ ರೂಪಿಸಿದ್ರು. ಅಂದ್ರೆ ಒಬ್ಬ ವ್ಯಕ್ತಿ ಇಸ್ರೋದ ಅಧ್ಯಕ್ಷರು ಅಂದ್ರೆ ಅವರು ಸ್ಪೇಸ್ ಟೆಕ್ನಾಲಜಿಯಲ್ಲಿ ದೊಡ್ಡ ಕಿಂಗ್, ವೆಸ್ಟರ್ನ್ ಘಾಟ್ ಅಂದ್ರೆ ಪರಿಸರ ಶಾಸ್ತ್ರದಲ್ಲಿ ದೊಡ್ಡ ಬಾಸ್, ಶಿಕ್ಷಣ ತಜ್ಞ. ಇಂಥ ಒಬ್ಬ ವ್ಯಕ್ತಿ ಕಳೆದ ತಿಂಗಳು ಸತ್ತೋಗ್ತಾರೆ. ನಮ್ಮ ಯುವಕ ಯುವತಿಯರಿಗೆ ಇವ್ರು ಯಾರು ಅಂತ ಗೊತ್ತಾಗ್ತಾ ಇಲ್ಲ. ಧಾರಾವಾಹಿನ ನಟ ಒಬ್ರು, ಫಿಲಂನ ನಟ ಒಬ್ರು ಯಾರೋ ಸತ್ತೋದ್ರೆ ಇಡೀ ಕರ್ನಾಟಕ ರಾಜ್ಯ ಮೌರ್ನಿಂಗ್ ಅಲ್ಲಿ ಇರುತ್ತೆ. ಅದು ತಪ್ಪಲ್ಲ, ನಾವು ಅದಕ್ಕೆ ಶೋಕಾಚರಣೆ ಮಾಡೋಣ. ಅದ್ರ ಜೊತೆಗೆ ಬೇರೆ ಎಜುಕೇಶನ್ ಇಲ್ದೇ ಇರೋರು ಇವ್ರು ಗುರುತಿಸಿಲ್ಲ ಅಂದ್ರೂ ಪರವಾಗಿಲ್ಲ, ಶಿಕ್ಷಣ ಪಡೆದಂತವ್ರು ಇವ್ರನ್ನ ಗುರುತಿಸುವಂತ, ಅಂದ್ರೆ ನಾಲೆಡ್ಜ್ ಬಿಟ್ಟು ಪ್ರಪಂಚ ಇನ್ನೆಲ್ಲ ಹೋಗ್ತಾ ಇದೆ, ಜ್ಞಾನದ ಕಡೆ ಅರಿವೇ ಇಲ್ಲ. ನಾಲೆಡ್ಜ್ ಪ್ರಪಂಚದ ಮಹಾನ್ ದೈತ್ಯ ಪ್ರತಿಭೆ, ಒಬ್ಬ ಡಾನ್ ಅಂತ ಕರಿಬಹುದು ಇವರನ್ನ. ಇಂಥವ್ರನ್ನ ನಮ್ಮ ಯುವಕ ಯುವತಿಯರು ಗುರುತಿಸ್ತಾ ಇಲ್ಲ ಅಂದ್ರೆ ನಿಮ್ ನಾಲೆಡ್ಜ್ ಎಲ್ಲಿಗೆ ಹೋಗ್ತಾ ಇದೆ ಅಂತ ಯೋಚನೆ ಮಾಡ್ಬೇಕು. ಆ ನಿಟ್ಟಿನಿಂದ ಹೊಸ ಜಗತ್ತಿನ ಕಡೆ ಬರ್ಬೇಕು. ಓಕೆ, ಇವರಾದ್ರೂ ಗೊತ್ತಾ? ನೋಡ್ರಿ, ಅಜ್ಜ ಅಜ್ಜಿಯಂದಿರೆಲ್ಲ ಕೈ ಎತ್ತಿದ್ದಾರೆ ನನಗೆ ಗೊತ್ತು ಅಂತೇಳಿ. ನಮ್ಮ ಹಾವೇರಿಯ ಹೀರೋ is Hanumanthu ಅಂತ. ಹನುಮಂತು ಇವತ್ತು ಕರ್ನಾಟಕದ ಮನೆ ಮನೆಗೂ ಯಾಕೆ ಗೊತ್ತಿದೆಯಾ ಅಂತ ಅಂದ್ರೆ, ಹನುಮಂತು ಒಳಗಡೆ ಒಂದು ಗುಣ ಇತ್ತು, ಒರಿಜಿನಾಲಿಟಿ.
ಕುರಿ ಕಾಯ್ಬೇಕಾರ ಹುಡುಗ ಹೆಂಗಿದ್ನೋ, ಬೆಂಗಳೂರಿನ ರಿಯಾಲಿಟಿ ಶೋಗ್ ಹೋದಾಗ್ಲೂ ಅದೇ ಲುಕ್ ಅಲ್ಲಿದ್ದ. ಶೇವಿಂಗ್ ಇಲ್ಲ, ಟ್ರಿಮ್ ಇಲ್ಲ, ಏನಿಲ್ಲ, ಅದೇ ಪಂಚೆ, ಅದೇ ಲುಕ್. ಯುವಕ ಯುವತಿಯರು ಇವನಿಂದ ಏನ್ ಕಲಿಬೇಕು ಅಂತ ಅಂದ್ರೆ, ನೀನ್ ಯಾವ ಹಂತದಲ್ಲಾರು ಇರು, ಎಲ್ಲಿಗಾದ್ರೂ ಹೋಗು, ನಿನ್ನ ಮೂಲ ಗುಣವನ್ನ, ಮಣ್ಣಿನ ಗುಣವನ್ನ, ಕೋಲಾರದ ಮಣ್ಣಿನ ಈ ವಾಸನೆ ಘಮ ಇದೆಯಲ್ಲ, ಇದನ್ನ ಮರೀದೇ ಇರುವಂತ ಗುಣವನ್ನ ಕಲ್ತ್ಕೊಂಡಿ ಅಂದ್ರೆ ನೀ ಜಗತ್ನಲ್ಲಿ ಎಷ್ಟು ಫೇಮಸ್ ಬೇಕಾದ್ರೂ ಆಗ್ತೀಯ ಅನ್ನೋಕೆ ಇವನ್ ಎಕ್ಸಾಂಪಲ್. ಅಂದ್ರೆ ನಿಮ್ಮಲ್ಲಿರೋ ಒರಿಜಿನಲ್ ಗುಣ ಬಿಡ್ಕೊಳ್ಬಾರ್ದು. ಒರಿಜಿನಲ್ ಗುಣ ಬಿಟ್ಕೊಟ್ಟಾಗ ಹೆಂಗ್ ಹಾಳಾಗ್ತೀರಾ ಅನ್ನೋದಕ್ಕೆ ಇನ್ನೊಂದು ಉದಾಹರಣೆ ಕೊಡ್ತೀನಿ. ಇವನ್ನಲ್ಲ, ಇವ್ರಿಗಿಂತ ದೊಡ್ಡ ಬಾಸ್ ಒಬ್ರು ಇದ್ದಾರೆ. ಇವರು ವಿರಾಟ್ ಕೊಹ್ಲಿ, ಗೊತ್ತೇ ಇರತ್ತೆ, ಕ್ರಿಕೆಟ್ ಆಡುವ ದೊಡ್ಡ, ನೋಡಿ ಓ ಅಂತ ಇದ್ದೀರಾ. ಕೊಹ್ಲಿ ಅಂದ್ರೆ ಅಟ್ಯಾಕಿಂಗ್, ಉಡಾಯಿಕೊಂಡು ಹೋಗುವಂತ ಅಟ್ಯಾಕ್ ನೇಚರ್ ಇರುವಂತ ಯುವಕ ಅವರು. ಅವ್ರು ಯಾವತ್ವರೆಗೂ ಉಡಾಯ್ತಾ ಇದ್ರು, ಎಲ್ಲರಿಗೂ ಗುರಾಯಿಸ್ತಾ ಇದ್ರು, ಬ್ಯಾಟ್ ಬೀಸ್ತಾ ಇದ್ರು, ಅವತ್ವರ್ಗುನು ಚಾಂಪಿಯನ್ನೇ. ಆ ಕೊಹ್ಲಿಗೆ ಲವ್ ಶುರು ಆಗತ್ತೆ, ಲವ್ ಮದ್ವೆ ಆಗತ್ತೆ. ಮದ್ವೆ ಆದ್ಮೇಲೆ ಹೆಂಡತಿ ಬರ್ತಾಳೆ. ಹೆಂಡತಿ ಏನ್ ಹೇಳ್ತಾಳೆ ಅಂದ್ರೆ, ನೀನ್ ಇಷ್ಟೊಂದು ಉಡಾಫಿ ಇರ್ಬಾರ್ದು, ಎಲ್ಲರಿಗೂ ಉಡಾಯ್ಕೊಂಡು ಹೋಗ್ಬಾರ್ದು, ಸ್ವಲ್ಪ ಫ್ರೆಂಡ್ಶಿಪ್ ಅಲ್ಲಿ ಇರೋದ್ ಕಲ್ತ್ಕೋ, ಹೆಗ್ಲ ಮೇಲೆ ಕೈ ಹಾಕು, ನಗ್ನಗ್ತಾ ಇರೋ ಅಂತ ಹೇಳ್ಕೊಡ್ತಾಳೆ. ಕೊಹ್ಲಿ ಯಾವತ್ತು ತನ್ನ ಮೂಲ ಗುಣವನ್ನ ಬಿಟ್ಟು ಉಡಾಯ್ಕೊಂಡು ಹೋಗುವಂತ, ಉಡಾಯಿಸುವಂತ, ನುಗ್ಗುವಂತ ಗುಣ ಬಿಟ್ಕೊಡ್ತಾರೋ, ಬಿಟ್ಟು ಕೊಟ್ಟ ನಂತರ 6 ವರ್ಷಗಳ ಕಾಲ ಪರ್ಫಾರ್ಮೆನ್ಸ್ ಹೋಯ್ತು. ಕೊಹ್ಲಿ ಬ್ಯಾಟಿಂಗ್ ಹಿಡಿದ್ರೆ ಯಾರು ಚೋಟ ಮೋಟ ಬೌಲರ್ ಬಂದು ಔಟ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಅವಾಗ ಮತ್ತೆ ಒಬ್ಬ ಸೈಕಾಲಜಿಸ್ಟ್ ಹೇಳ್ತಾರೆ ಕೊಹ್ಲಿ ಅವರಿಗೆ, ಕೊಹ್ಲಿ ನೀನ್ ಇಷ್ಟು ಸಾಫ್ಟ್ ಆಗಿದ್ರೆ ಉತ್ತಮ ಆಟಗಾರ ಆಗಕ್ಕಾಗಲ್ಲ, ನಿನ್ನ ಗುಣನೇ ನುಗ್ತಾ ಇರೋದು, ನೀನ್ ಯಾವತ್ತು ಗೂಳಿ, ಗೂಳಿ ನಂದಿ ಆಗಬಾರ್ದು, ಗೂಳಿ ಏನಾಗಿರ್ಬೇಕು, ಗೂಳಿನಾಗಿರ್ಬೇಕು. ಆ ತರ ಗುಣ ಬೆಳೆಸ್ಕೊಂಡ್ಮೇಲೆ ಈಗ 2-3 ವರ್ಷದಿಂದ ಮತ್ತೆ ಫಾರ್ಮಿಗೆ ಬಂದಿದ್ದಾರೆ. ಅಂದ್ರೆ ನಮ್ ಒಳಗಡೆ ಗೂಳಿ ಇದ್ರೆ ಗೂಳಿನೇ ಉಳಿಸ್ಕೋಬೇಕು, ನಂದಿ ಇದ್ರೆ ನಂದಿನೇ ಉಳಿಸ್ಕೋಬೇಕು. ಅವಾಗ ಮಾತ್ರ ಯುವಕ ಯುವತಿಯರು ಸಾಧನೆ ಮಾಡೋಕ್ ಸಾಧ್ಯ ಆಗತ್ತೆ.